ತಮ್ಮೆಲ್ಲರಿಗೂ ಪ್ರಥಮದಲ್ಲಿ ಪವಿತ್ರ ರಂಜಾನ್ ಮಾಸದ ಶುಭಾಶಯವನ್ನು ಹೇಳುತ್ತಾ, ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಬರುವಕ್ಕಿಂತ ಮುಂಚೆ ನಾನು ಹುನಗುಂದ ಮತಕ್ಷೇತ್ರದ ಸಮಸ್ತ ಅಲ್ಪಸಂಖ್ಯಾತ ಬಾಂಧವರ ಪರವಾಗಿ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರವರಿಗೆ ಅಭಿನಂದನೆಯನ್ನು ಸಲ್ಲಿಸಲು ಬಯಸುತ್ತೇನೆ. ಯಾಕಂತಂದರೆ ಈ ಕ್ಷೇತ್ರದಲ್ಲಿ ಪ್ರಥಮ ಬಾರಿ, ಎರಡನೇ ಬಾರಿ ಸರಿಸುಮಾರು ಹುನಗುಂದ ಮತಕ್ಷೇತ್ರದ 50ಕ್ಕೂ ಹೆಚ್ಚು ಮಸೀದಿಗಳಲ್ಲಿ ರೋಜಾ ಇರುವವರಿಗೆ, ಅಂದರೆ ಉಪವಾಸ ಮಾಡುವವರಿಗೆ ಇಫ್ತಾರ್ ಕೂಟವನ್ನು ಎಲ್ಲ ಮಸೀದಿಗಳಲ್ಲಿ ಪ್ರತ್ಯೇಕವಾಗಿ ಏರ್ಪಡಿಸಿ ಎಲ್ಲ ರೋಜದಾರರ ಒಂದು ಇದಕ್ಕೆ ಖುಷಿಯಲ್ಲಿ ಭಾಗಿಯಾಗಿರುವಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಒಂದು ವಿಶಾಲ ಹೃದಯಕ್ಕೆ ನಾನು ಅವರಿಗೆ ಎಲ್ಲ ಮುಸ್ಲಿಂ ಅಲ್ಪಸಂಖ್ಯಾತರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸನ್ಮಾನ್ಯರೇ, ಈಗಾಗಲೇ ತಮಗೆ ತಿಳಿದಂಗೆ ನಿನ್ನೆ ಕ್ಷೇತ್ರದ ಮಾಜಿ ಶಾಸಕರು ತಮ್ಮ ಕಾರ್ಯಾಲಯದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ಶಾಸಕರ ಮೇಲೆ ಕೆಲವೊಂದು ನಿರಾಧಾರ ಆರೋಪಗಳನ್ನು ಮಾಡಿರುತ್ತಾರೆ. ಪ್ರಥಮದಲ್ಲಿ ಅವರು ಹೇಳಿದ್ದು, ಈ ಊರಿನಿಂದ ನಮ್ಮ ಶಾಸಕರು ಒಂದು ಪತ್ರಿಕಾಗೋಷ್ಠಿ ಹೇಳ್ತಾರೆ, ಕಳ್ಳರು ಊರು ಬಿಟ್ಟು ಹೋಗಿದ್ದಾರೆ ಅಂತಂತ ಹೇಳಿ. ಶಾಸಕರು ಹೇಳಿದ್ದು ಅದರ ಬ್ಯಾಕ್ಗ್ರೌಂಡ್ ಏನು ಅಂತಂತಂದರೆ, ಅವರ ಅವಧಿಯಲ್ಲಿ 38 CCTV ಕ್ಯಾಮರಾಗಳನ್ನು ಇಳಕಲ್ ನಗರದಲ್ಲಿ ವಿವಿಧ ಇದರಲ್ಲಿ ಅಳವಡಿಸಲಾಗಿತ್ತು. ನಗರದ ಭದ್ರತೆಗೋಸ್ಕರ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವಗೋಸ್ಕರ ಅಳವಡಿಸಲಾಗಿತ್ತು. ತದನಂತರ ಅವರ ಅವಧಿ ಮುಗಿದ ನಂತರ ದೊಡ್ಡನಗೌಡರ ಅವಧಿಯಲ್ಲಿ ಅವೆಲ್ಲ ಕ್ಯಾಮರಾಗಳು ಏನು ಕೆಟ್ಟಿದ್ದು ಅಥವಾ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಲಾಗಿತ್ತು ಅನ್ನೋದು ಅವರೇ ಹೇಳಬೇಕು. ನಂತರ ಮತ್ತೊಮ್ಮೆ ಶಾಸಕರು ಆರಿಸಿ ಬಂದ ಮೇಲೆ ಇಳಕಲ್ದ ವಿವಿಧ ಕಡೆ CCTV ಕ್ಯಾಮರಾಗಳನ್ನು ಅಳವಡಿಸಿ ಮತ್ತೊಮ್ಮೆ ಕಾನೂನು ಮತ್ತು ಸುವ್ಯವಸ್ಥೆಗೆ ಅನುಕೂಲ ಆಗಲಿ ಅಂಥೇಳಿ ಅದನ್ನು ಅಳವಡಿಸಲಾಗಿತ್ತು. ಎಲ್ಲ ಕಳ್ಳರು ಊರು ಬಿಟ್ಟಿದ್ದಾರೆ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ದು ನಮ್ಮ ಮಾಜಿ ಶಾಸಕರು ಅದು ತಮ್ಮ ಮೇಲೆ ತಗೊಂಡಿದ್ದು ಅದು ತಪ್ಪದು. ಶಾಸಕರು ಯಾರ ಹೆಸರು ತಗೊಂಡು ಕಳ್ಳರು ಊರು ಬಿಟ್ಟು ಅವ್ರದ್ದಾಗಲಿ ಅಥವಾ ಅವ್ರ ಪಕ್ಷದ ಯಾವುದೇ ಒಬ್ಬರ ಸದಸ್ಯರ ಹೆಸರಾಗಲಿ ತಗೊಂಡು ಹೇಳಿಲ್ಲ. ಹೀಗಾಗಿ ನಮ್ಮ ಗೌರವಾನ್ವಿತ ಮಾಜಿ ಶಾಸಕರು ತಮ್ಮ ಮೇಲೆ ಅದನ್ನು ತಗೊಂಡಿದ್ದು ಬಹಳ ತಪ್ಪು. ಅದು ಅವ್ರದ್ದು ಇದು ಮಾಡ್ಕೋಬೇಕು, ಅವರು ತಿದ್ಕೋಬೇಕು, ಅದನ್ನು ಇದು ಪಡ್ಕೋಬೇಕು. ಎರಡನೇದ್ದು ಒಂದು ಆರೋಪ ಮಾಡ್ತಾರೆ. ಎರಡನೇದ್ದು ಏನು, ಎಲ್ಲ ಲೇಔಟ್ಗಳಲ್ಲಿ ಸಾಹೇಬರು ಮತ್ತು ವಿಸ್ತೃತವಾಗಿ ನಮ್ಮ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರು ಅದ್ರ ಬಗ್ಗೆ ಹೇಳ್ತಾರೆ. ನಾನು ಮೇನ್ ಮೇನ್ ಪಾಯಿಂಟ್ ಮುಗಿಸ್ಬಿಡ್ತೀನಿ. 5-5 ಲಕ್ಷ ರೂಪಾಯಿ ಒಂದು ಎಕರೆ ಕೇಳ್ಯಾರ, ಅಥವಾ ಒಂದು ಎಕರೆದಲ್ಲಿ ಒಂದು ಪ್ಲಾಟ್ ಎರಡು ಪ್ಲಾಟ್ ಕೊಡ್ರಿ ಅಂತ ಕೇಳ್ಯಾರ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ. ಏನು ಆಧಾರ ಇದೆ ನಿಮ್ಮ ಹತ್ರ ಆರೋಪ ಮಾಡೋಕೆ?
ಯಾವ ನಿಮ್ಮಲ್ಲಿ ಒಂದು ಆಧಾರ ಇಟ್ಟುಕೊಂಡು ಅಥವಾ ಯಾವುದೊಂದು ನಿಮ್ಮಲ್ಲಿ ಪ್ರೂಫ್ ಇಟ್ಕೊಂಡು ನೀವು ಅದನ್ನು ಆರೋಪ ಮಾಡ್ತಾ ಇದ್ದೀರಿ. ಗಂಭೀರ ಆರೋಪ ಐತೆ ಅದು. ಆಧಾರ ರಹಿತ ಇಂಥ ಗಂಭೀರ ಆರೋಪ ಮಾಡಬಾರ್ದು. ನಾನು ಸನ್ಮಾನ್ಯ ದೊಡ್ಡನಗೌಡರಿಗೆ ಇವತ್ತು ನಾನು ಒಂದು ಪ್ರಶ್ನೆ ಹಾಕ್ತೀನಿ. ಅಂಥದ್ದು ಏನಾದರೂ ನಡೆದಿದ್ದಲ್ಲಿ ತಾವು ಅಂಥ ಒಂದು 4 ಮಂದಿ ಯಾರು ರೊಕ್ಕ ಕೊಟ್ಟು ಅಥವಾ ಪ್ಲಾಟ್ ಕೊಟ್ಟಿನಿ ಅಂತ ಹೇಳ್ಯಾರಲ್ಲ, ಅವರಿಗೆ ಕರ್ಕೊಂಡೊಂದು ಪ್ರೆಸ್ ಮೀಟ್ ಮಾಡಿರಿ. ಹೌದು, ನಾವು ಕೊಟ್ಟಿವಿ ಅಂತೇಳಿ ಆಧಾರ ಇಟ್ಟುಕೊಂಡು, ನಿರಾಧಾರ ಇಲ್ಲ, ಬಾಯಿ ಮಾತಲ್ಲಿಲ್ಲ, ರಾಜಕೀಯ ಆರೋಪ 100 ಮಾಡ್ರಿ ನೀವು, ಇದು ಆರೋಪ ಗಂಭೀರ. ಅಂಥವ್ರು 4 ಮಂದಿ ಯಾರು ಅದು ಅದಾರ ಅವ್ರಿಗೆ ಕರ್ಕೊಂಡು ಅದು ಮಾಡಿರಿ. ಅದು ಮಾಡಿದಾಗ ಅದಕ್ಕೆ ನಾವು ನಮ್ಮ ಶಾಸಕರು ತಕ್ಕ ಉತ್ತರ ಕೊಡ್ತಾರೆ ಅದಕ್ಕೆ ಏನಿದೆ ಅನ್ನೋದು. ಈಗ ಮೂರನೇದಾಗಿ ದರ್ಗಾದ ವಿಷಯ. ದರ್ಗಾದ ವಿಷಯದಾಗ ಬಂದಾಗ ನಾವು ಸ್ವಲ್ಪ ವಿಸ್ತಾರವಾಗಿ ಹೇಳಬೇಕಾಗುತ್ತೆ. ಶಾಸಕರು ಮತ್ತು ತಹಸೀಲ್ದಾರವರು ಕೂಡ್ಕೊಂಡು ಅದರಲ್ಲಿ ಭ್ರಷ್ಟಾಚಾರ ನಡೆಸ್ಯಾರ ಅಂತಂಥೇಳಿ. ಏನು ಸ್ವಾಮಿ, ಏನು ಭ್ರಷ್ಟಾಚಾರ ನಡೆಸ್ಯಾರ? ಟೆಂಡರ್ ಕ್ಯಾನ್ಸಲ್ ಆಗಿದ್ದು 4 ಸತಿ ನಿಮಗೆ ಗೊತ್ತಿರಲಿ. ತಾವು ಮಾಜಿ ಶಾಸಕರು, 3 ಬಾರಿ ಈ ಕ್ಷೇತ್ರವನ್ನು ತಾವು ಪ್ರತಿನಿಧಿಸಿರಿ. ದರ್ಗಾದ ವ್ಯಾಜ್ಯ ಈಗಾಗಲೇ ಕೋರ್ಟ್ನಲ್ಲಿರುತ್ತದೆ. ಕೋರ್ಟ್ ಆದೇಶ ಮೇರೆಗೆ ಆಡಳಿತಾಧಿಕಾರಿಗಳು ಅವ್ರು ಬಂದಾರ. ಆ ಆಡಳಿತಾಧಿಕಾರಿಗಳನ್ನು ಕೂಡಿಸಲಿಕ್ಕೆ ಸಹಿತ ನೀವೇ ಕಾರಣ. ನಿಮ್ಮ ಅವಧಿಯಲ್ಲೇ ಆಡಳಿತಾಧಿಕಾರಿ ಬಂದು ಕೂಡಿಸ್ಯಾರ. ಆಡಳಿತ ಬೇರೆಯವರಿದ್ದರು, ಈಗ ಹೈಕೋರ್ಟ್ ಬೇರೆಯವ್ರು ಕೊಟ್ಟೈತಿ ಅದು ಅಧಿಕಾರ. ಅದು ಆಡಳಿತಾಧಿಕಾರಿನೇ, ಹೌದಾ? ಏನಾಗಿದೆ, ನೀವು 4 ರಿಸಿಪ್ಟ್ಗಳನ್ನು ತೋರಿಸಿದ್ರಿ, ದೇಣಿಗೆ ಪಾವತಿಗಳನ್ನು. ಅಲ್ಲೇ ವ್ಯವಸ್ಥೆ, ನಾವು ಸಲಹಾ ಸಮಿತಿಯಲ್ಲಿ ಇದ್ದವರು, ಅಲ್ಲಿ ಒಂದು ಏನು ವ್ಯವಸ್ಥೆ ಇದೆ, ಪ್ರತಿ ವರ್ಷ ಸಾವಿರಾರು ಭಕ್ತರು ಪ್ರತಿ ವರ್ಷ ಬಂದು ತಮ್ಮ ಮನದಾಳದಿಂದ ಮುತ್ಯಾನಿಗೆ ಒಂದು ದೇಣಿಗೆ ಬರೆಸ್ತಾರೆ. ದಿನಾಲೂ ಅದು ಕಾಣಿಕೆ ಪೆಟ್ಟಿಗೆಯಲ್ಲಿ ಪಟ್ಟಿಗೆಯಲ್ಲಿ ಹಾಕೋದವ್ರು ಬೇರೆ, ಅದನ್ನು ಕೂಡ ತಹಸೀಲ್ದಾರರು ವಿಡಿಯೋಗ್ರಾಫಿ ಮುಖಾಂತರ ಅದನ್ನು ಎಣಿಸಿ ಎಲ್ಲರಿಗೂ ಲೆಕ್ಕ ಕೊಟ್ಟಾರ. ಆದರೆ ಉರ್ಸಿನ ದಿವಸ ಬಂದು ಬರ್ಸೋರು ಸಾಕಷ್ಟು ಸಾವಿರಾರು ಮಂದಿ ಇರ್ತಾರೆ. ಈಗ ಒಂದೇ ಪೌತಿ ಬುಕ್ ಆತಪ್ಪ ಅಂತಂತಂದ್ರೆ ಎಲ್ಲರಿಗೂ ಅನುಕೂಲ ಆಗೋದಿಲ್ಲ ಅಂಥೇಳಿ ದರ್ಗಾಕ್ಕೆ ಇರುವ 4 ಬಾಗಿಲುಗಳಲ್ಲಿ ಬೇರೆ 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 ಕಡೆ ತಹಸೀಲ್ದಾರವರು ನೇಮಿಸಿದ ಸಿಬ್ಬಂದಿಯೇ ಕುಂತಿರ್ತಾರೆ ಅಲ್ಲಿ ಬುಕ್ಕ ಹಿಡ್ಕೊಂಡು. ಈ ಒಬ್ಬರ ಕಡೆ ಒಂದು ಬುಕ್ಕ ಇರುತ್ತೆ, ಮತ್ತೊಬ್ಬರ ಕಡೆ ಒಂದು ಬುಕ್ಕ ಇರುತ್ತೆ, ಅಲ್ಲಿ ದರ್ಗಾದ ಆಫೀಸ್ನಲ್ಲಿ ಒಂದು ಬುಕ್ಕ ಇರುತ್ತೆ, ಮುಖ್ಯ ಭಾಗ ದ್ವಾರದಲ್ಲಿ ಒಂದು ಬುಕ್ಕ ಇರುತ್ತೆ. ಹೀಗಾಗಿ 8-10 ಅವು ದೇಣಿಗೆ ಪುಸ್ತಕಗಳು ಇರ್ತಾವೆ. 15 ತಿರ್ರಾ ಒಂದು ಹೇಳಿದ್ರಿ, ಸಹಜ. ಆದರೆ ನಡಬರಕಲ್ಲು ಎಲ್ಲಿ ಹೋದು ಅಂತ ನೀವು ಪ್ರಶ್ನೆ ಮಾಡ್ತೀರಿ. ನಡಬಾರ್ಕಲ್ದು ಈಗ ಒಂದು ಬುಕ್ ಆಯ್ತಪ್ಪ ಅಂತಂದರೆ ಸೀರಿಯಲ್ ನಂಬರ್ ನೀವು ಹೇಳ್ಬೋದು. ನೀವು ಬರೀ ನಿಮ್ಗೆ ಬೇಕಾದಷ್ಟೇ ಎರಡು ಒಂದು ಪೌತಿಗಳನ್ನು ತೆಗೆಸ್ಕೊಂಡು ನೀವು ದೇಣಿಗೆ ಈ ನಡಬಾರ್ಕಲ್ದು ಎಲ್ಲಿ ಹೋದು ಇರ್ತಾವಲ್ಲಿ ಆಫೀಸ್ನ್ಯಾಗ. ತಾವು ಮಾಜಿ ಶಾಸಕರು ಕೇಳಿ ಮಾಹಿತಿ ಹಾಕಿದ್ರೆ ಕೇಳ್ರಿ, ಮತ್ತೊಂದರ ವ್ಯವಸ್ಥೆ ಒಳಗೆ ಕೇಳ್ರಿ, ಕೇಳಿ ಪಡ್ಕೋರಿ. ಮತ್ತೊಂದು ಹೇಳ್ತೀನಿ, ಮುತ್ಯಾನ ರೊಕ್ಕ ತಿಂದವರು ಈ ಊರಾಗ ಯಾರೂ ಉಜ್ಜಳ ಆಗಿಲ್ಲ. ಮಠ, ಅದು ಮಠದ್ದಾಗಲಿ ದರ್ಗಾದ್ದಾಗಲಿ ಮಸೀದಿ ಆಗಲಿ ಇಂಥ ದೇವಸ್ಥಾನದ ರೊಕ್ಕ ತಿಂದವರು ಯಾರೂ ಉದ್ಧಾರ ಆಗಿಲ್ಲ. ಮುಂದುವರೆದು ಇನ್ನೊಂದು ಮಾತನ್ನು ನಾನು ಹೇಳ್ತಾ ಇದ್ದೀನಿ, ನೀವು ಕೂಡ ಈ ಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿ ಅಧಿಕಾರವನ್ನು ನಡೆಸಿರಿ.
ನೀವು ದರ್ಗಾಕ್ಕೆ ಏನು ಉದ್ಧಾರಕ್ಕೆ ಏನು ಮಾಡಿರಿ? ನಿಮ್ಮ ದರ್ಗಾಕ್ಕೆ ಕೊಡುಗೆ ಏನಿದೆ? ವೈಯಕ್ತಿಕ ಕೊಡುಗೆ ನಾ ಅಂತ ನಾನು ಕೇಳೋಗಿಲ್ಲ. ನೀವು ದರ್ಶನಕ್ಕೆ ಬಂದಿರೋ ಬಿಟ್ಟಿರೋದು ಅದು ನಿಮ್ಮ ವೈಯಕ್ತಿಕ ವಿಷಯ, ಅದು ನಾವು ಕೇಳೋಗಿಲ್ಲ. ನೀವು ಶಾಸಕರಾಗಿ ಅದು ವಕಫಿಗೆ ಸಂಬಂಧಪಟ್ಟಂಥ ಒಂದು ಆಸ್ತಿ, ಈಗೇನು ನಿಮಗೆ ದರ್ಗಾದ ಬಗ್ಗೆ ಇಷ್ಟೊಂದು ಮಮತೆ ಬಂದಿತ್ತಲ್ಲ, 50 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಬರುವಂಥದ್ದು ರೆವೆನ್ಯೂ ನುಕ್ಸಾನ್ ಮಾಡ್ಯಾರ, ಕರಪ್ಷನ್ ಮಾಡ್ಯಾರ, ಭ್ರಷ್ಟಾಚಾರ ಮಾಡ್ಯಾರ ಅಂಥೇಳಿ ಅದಕ್ಕೆ ಉತ್ತರ ಅಂಕಿಅಂಶಗಳ ಪ್ರಕಾರ ನಮ್ಮ ಶಾಸಕರು ಬಂದ ಮ್ಯಾಗ ಕೊಡ್ತಾರ. ನೀವು ತಹಸೀಲ್ದಾರ್ ಕಡೆ ನಿಮ್ಗೆ ಮಾಹಿತಿ ಕೇಳ್ಬೋದು, ಅವರು ಸ್ಪಷ್ಟ ಮಾಹಿತಿ ಕೊಡ್ತಾರ. ಮತ್ತು ತಹಸೀಲ್ದಾರ್ ಅವರು ಪ್ರತಿಯೊಂದು ರೂಪಾಯಿದು ಲೆಕ್ಕ ಕೋರ್ಟಿಗೆ ಒಪ್ಪಿಸಬೇಕಾಗಿದೆ, ನ್ಯಾಯಾಲಯಕ್ಕೆ. ಅವ್ರವ್ರ ಕಡೆ ಇಟ್ಕೊಳ್ಳೋಂಗಿಲ್ಲ, ನ್ಯಾಯಾಲಯಕ್ಕೆ ಒಪ್ಪಿಸಬೇಕಾಗಿದೆ. ಖರ್ಚು ಮಾಡಬೇಕಪ್ಪ ಅಂತಂದ್ರು ಟ್ರೈಬ್ಯುನಲಿಂದ ಪರ್ಮಿಷನ್ ತೊಗೊಂಡು ಖರ್ಚು ಮಾಡಬೇಕು. ಅವರು ಕಾನೂನು ಪ್ರಕಾರ ಮಾಡಕತ್ತಾರ, ಅವ್ರಿಗೆ ಕೇಳಿ ಅವ್ರು ಉತ್ತರ ಕೊಡ್ತಾರೆ. ಅದಕ್ಕೆ ನಾನು ಕೇಳೋದಿಷ್ಟೇ, ನೀವು ಕೂಡ ಈ ಕ್ಷೇತ್ರದ ನಿಮಗೆ ರಾಜಕೀಯ ಜನ್ಮ ಕೊಟ್ಟಂಥ ಇದು ಕ್ಷೇತ್ರ. ಈ ಕ್ಷೇತ್ರದ ಎರಡು ಆರಾಧ್ಯ ದೇವರು, ಒಂದು ಚಿತ್ತರಿಗೆ ವಿಜಯ ಮಹಾಂತಪ್ಪನವರು, ಒಂದು ಮುರ್ತುಜಾ ಖಾದ್ರಿಯವರು. ಮುರ್ತುಜಾ ಖಾದ್ರಿಯವರ ದರ್ಗಾಕ್ಕೆ ನೀವು ಶಾಸಕರಾಗಿ 15 ವರ್ಷ ಇಲ್ಲಿದ್ದಾಗ ನಿಮ್ಮದು ಎಷ್ಟು ಸತಿ ಭೇಟಿ ಕೊಟ್ಟಿರಿ? ಅಥವಾ ನಿಮ್ಮ ಅದಕ್ಕೆ ಜೀರ್ಣೋದ್ಧಾರಕ್ಕಾಗಲಿ, ಅಲ್ಲಿ ಬರುವ ಭಕ್ತಾದಿಗಳಿಗಾಗಲಿ, ಯಾತ್ರಿಗಳಿಗಾಗಲಿ ಏನು ಸೌಕರ್ಯವನ್ನು ನಿಮ್ಮ ರೀತಿಯಿಂದ ನೀವು ಮಾಡಿರಿ? ಅದು ನೀವು ಹೇಳಿ. ಏನಾರ ಸ್ವಲ್ಪ ಒಂದು ಒಂದು 4 ಕೊಠಡಿಯಾರ ಮಾಡಿರಿ ಅಲ್ಲೇ ಬಂದು ಯಾತ್ರಿಗಳಿಗೆ ಇಳಿಸ್ಕೊಳಕ ಏನು ಮಾಡಿರಿ? ಸ್ವಚ್ಛತೆ ಸಲುವಾಗಿ ಏನಾರು ಮಾಡಿರಾ? ಶೌಚಾಲಯ ಅಥವಾ ಬಂದವರಿಗೆ ಸ್ನಾನಗೃಹ ಆಗಲಿ, ಶೌಚಾಲಯ ಆಗಲಿ, ಇಳ್ಕೊಳಕ್ಕಾಗಲಿ ಏನಾರು ಒಂದು ಮಾಡಬಹುದಾಗಿತ್ತಲ್ಲ. 15 ವರ್ಷಗಳ ಕಾಲ ನೀವು ಶಾಸಕರಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರಿ. ಒಬ್ಬ ಶಾಸಕ ಆರಿಸಿ ಬಂದ ಮೇಲೆ ಯಾವುದೇ ಪಕ್ಷದಿಂದ ಆರಿಸಿ ಬಂದಿಲ್ಲ, ಅದು ಕಾಂಗ್ರೆಸ್ ಇರ್ಬೋದು, ಭಾರತೀಯ ಜನತಾ ಪಕ್ಷ ಇರ್ಬೋದು, ಜನತಾದಳ ಇರ್ಬೋದು, ಮತ್ತೊಂದು ಇರ್ಬೋದು, ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ಸಂವಿಧಾನ ಮೇಲೆ, ಮತ್ತು ಯಾವುದೇ ಬೇರೆ ತಮ್ಮ ಪಾರ್ಟಿಯ ಮ್ಯಾನಿಫೆಸ್ಟೋ ಮೇಲೆ ಅಲ್ಲ. ಸಂವಿಧಾನ ಮೇಲೆ ನೀವು ಮಾಡಿದಾಗ ನಿಮ್ಮದೇ ಸ್ಲೋಗನ್ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ. ಎಲ್ಲಿ ಸಬ್ಕಾ ವಿಕಾಸ್ ಆಗೈತೆ? ಎಲ್ಲಿ ಸಬ್ಕಾ ವಿಕಾಸ್ ಆಗೈತೆ ಹೇಳ್ರಿ? ದರ್ಗಾಕ್ಕೆ ಒಂದು ಇಟ್ಟಂಗಿ ಯಾರು ಇಟ್ಟಿರಿ ನೀವು? ಒಂದು 2 ಲೀಟರ್ ಸುಣ್ಣಾರ ಬಡಿಸಿರಿ ನೀವು ನಿಮ್ಮ ಅವಧಿ ಒಳಗೆ? ಹಂಗಂದ್ರೆ ಮತ್ತೆ ನಿಮಗೆ ಇದು ವ್ಯವಹಾರ ಕೇಳೋಕೆ ಏನು ಹಕ್ಕೈತಿ? ಆದರೂ ಕೂಡ ನಿಮ್ಗೇನು ಗೌರವ ಕೊಡಬೇಕು ಮಾಜಿ ಅದು ಎಲ್ಲ ಸಕಲ ಗೌರವದೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಳಕಲ್ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ನಿಮ್ಮ ಅಧಿಕಾರ ಅವಧಿಯಲ್ಲಿ, ನಾವು ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ, ಮತ್ತೊಮ್ಮೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ, ಅಧಿಕಾರ ಅವಧಿಯಲ್ಲಿ ನಿಮ್ಮದು ಕೊಡುಗೆ ಏನು? ಬಹಿರಂಗವಾಗಿ ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನೀವು ಹೇಳ್ರಿ. ಮೂರನೇದು, ನಮ್ಮ ಶಾಸಕರದು ವೈಯಕ್ತಿಕ ಅವ್ರದ್ದು ಏನು ಕೊಡುಗೆ ಐತೆ ಅನ್ನೋದು ಹೇಳೋ ಸರ್ಕಾರ ರೀತಿಯಿಂದ ಅವರು ಪ್ರಥಮವಾಗಿ ಮೊನ್ನೆ ತಾನೇ ಈ ಅವಧಿಯಲ್ಲಿ 20 ಲಕ್ಷ ರೂಪಾಯಿ ಕಂಪೌಂಡ್ ಕಟ್ಟಕ್ಕೆ ಈಗಾಗಲೇ ಮಂಜೂರು ಮಾಡಿಸಿ ತೊಗೊಂಬಂದಾರ. ಇನ್ನು ಕೆಲವೇ ದಿನಗಳಲ್ಲಿ ಸರ್ವೆ ಆಗಿ ಕಂಪೌಂಡ್ ಕೆಲಸ ಪ್ರಾರಂಭ ಆಗುತ್ತೆ.
ಮತ್ತು ಅಲ್ಲಿ ಹಿಂದ್ಗಡೆ 1 ಕೋಟಿ ರೂಪಾಯಿದು ದೊಡ್ಡ ಶಾದಿ ಮಹಲ್ ನಿರ್ಮಾಣ ಹಂತದಲ್ಲಿದೆ ನಮ್ಮ ಶಾಸಕರ ಅನುದಾನದಲ್ಲಿ, ನಮ್ಮ ಸರ್ಕಾರದ ಅನುದಾನದಲ್ಲಿ. ಇದು ಸರ್ಕಾರದ ಮಟ್ಟದಲ್ಲಿ ಮಾಡಿದ ಕೆಲಸ. ಇನ್ನು ವೈಯಕ್ತಿಕವಾಗಿ ಹೇಳಬೇಕಪ್ಪ ಅಂತಂದರೆ, ಶಾಸಕರು ಪ್ರಥಮವಾಗಿ ಆರಿಸಿ ಬಂದಾಗ ದರ್ಗಾದ ಪೀಠದ ಗುರುಗಳಿಗೆ ಸ್ವಂತ ಹಣದಿಂದ 10 ಲಕ್ಷ ರೂಪಾಯಿದ ಹೊಸ ಕಾರನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದು ತಮ್ಮೆಲ್ಲರೂ ಸಾಕ್ಷಿಯಾಗಿದ್ದೀರಿ.
ವಿಜಯ ಮಹಾಂತೇಶ ಅಜ್ಜನವರನ್ನು ಹಾಗೂ ಮುರ್ತುಜಾ ಖಾದ್ರಿ ಅಜ್ಜನವರನ್ನು ಪಾದಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ, ಈ ಪ್ರೆಸ್ ಮೀಟ್ದಲ್ಲಿ ಭಾಗವಹಿಸಿರುವಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಅಬ್ದುಲ್ ರಜಾಕ್ ತಟಗಾರ್ ಅವರೇ, ಇಳಕಲ್ ನಗರಸಭೆಯ ಅಧ್ಯಕ್ಷರಾದಂಥ ಸಹೋದರಿಯಾದಂಥ ಸುಧಾರಾಣಿ ಸಂಗಮ್ ಅವರೇ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಅಂಬಿಯಾಳ್ ಅವರೇ ಹಾಗೂ ಶರಣಪ್ಪಣ್ಣ ಅಂಬಿಯಾಳ್ ಅವರೇ ಹಾಗೂ ನಗರಸಭೆಯ ಸದಸ್ಯರಾದಂಥ ಅಮೃತ್ ಬಿಜ್ಜಲ್ ಅವರೇ ಹಾಗೂ ಮೌಲೇಶ್ ಬಂಡಿಯವಟಿ ಅವರವರೇ, ಯಲ್ಲಪ್ಪ ರಾಜಾಪುರ್ ಅವರೇ, ಅಪ್ಪು ಹಳ್ಳಿ ಅವರೇ, ಕಾಂಗ್ರೆಸ್ ಮುಖಂಡರಾದಂಥ ಮುಚ್ಕಂಡಿ ಸರ್ ಅವರೇ ಹಾಗೂ ಟಿಪ್ಪು ಸುಲ್ತಾನ್ ಭಂಡಾರಿ ಅವರೇ ಹಾಗೂ ಇಳಕಲ್ ನಗರಸಭೆಯ ಇನ್ನೋರ್ವ ಸದಸ್ಯರಾದಂಥ ಹನುಮಂತಪ್ಪ ಅವರೇ ಹಾಗೂ 40-60 ಅನ್ನೋದು ಒಂದು ಇದು ಇತ್ತು. ಆದ್ರೆ ಈಗಿನ ಒಂದು ಕಟ್ಟು ನಿಯಮದ ಪ್ರಕಾರ 100ಕ್ಕೆ 100ರಷ್ಟು ಅಭಿವೃದ್ಧಿ. ಅಲ್ಲಿ ಅಭಿವೃದ್ಧಿ ಅಂದ್ರೆ ಏನು? ಅಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ರಸ್ತೆ ವ್ಯವಸ್ಥೆ ಇರಬೇಕು, ಒಳಚರಂಡಿ ವ್ಯವಸ್ಥೆ ಇರಬೇಕು, ಲೈಟಿಂಗ್ ವ್ಯವಸ್ಥೆ ಇರಬೇಕು, ಗಟಾರ ವ್ಯವಸ್ಥೆ ಇರಬೇಕು. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಪಡಿಸಿಕೊಂಡಿರುವಂಥ ಲೇಔಟಿಗೆ ಮಾತ್ರ ಉತ್ತಾರ ಕೊಡ್ರಿ ಅಂತಂದು ಹೇಳುವಂಥ ಒಂದು ಅರ್ಥದಲ್ಲಿ ನಮ್ಮ ಶಾಸಕರು ಹೇಳಿದ್ದಾರೆ. ಯಾವ ಯಾವ ಉತ್ತಾರ ಕೊಡಬೇಡ, ಉತ್ತಾರ ಕೊಡಬೇಡ ಅನ್ನೋದು ಇದು ಯಾವ ಉದ್ದೇಶದಿಂದ ಹೇಳ್ಯಾರ ಅನ್ನೋದು ನನಗೀಗ ಅರ್ಥ ಆಗ್ತಾ ಇಲ್ಲ. ಈಗ ಯಾಕಂದ್ರೆ ಉತ್ತಾರ ಯಾಕೆ ಕೊಡಬೇಡ ಅಂತಂದ್ರೆ ಮುಂದೆ ಅಕಸ್ಮಾತಾಗಿ ಅವರು ಲೇಔಟ್ನವರು ಪ್ಲಾಟ್ ಮಾಡಿ ಅಲ್ಲೇನೋ ಉತ್ತಾರ ಕೊಟ್ಟಿದ್ದ ಕರೆ ಅಂತಂದ್ರೆ ಮುಂದೆ ನಮ್ಮ ಮುನ್ಸಿಪಾಲ್ಟಿ ಹೊರೆ ಆಗುತ್ತೆ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕಾದ್ರೆ ಎಲ್ಲ ಜನರು ಬಂದ್ ಕೇಸಿ ಎಲ್ಲರೂ ನಗರಸಭೆಯ ಅಧ್ಯಕ್ಷರು ನಗರಸಭೆಯ ಆಡಳಿತ ಮಂಡಳಿಗೆ ಬಂದ್ ಕೇಸಿ ಕೇಳ್ತಾರೆ. ಆದರೂ ಅಂತ ಯಾವ ಉತ್ತಾರಗಳನ್ನು ಅಭಿವೃದ್ಧಿ ಒಳ್ಳದೇ ಇರುವಂಥ ಉತ್ತಾರಗಳನ್ನು ಕೊಡಬೇಡ ಅಂತಂದು ಹೇಳಿದ್ದು ಸತ್ಯ. ಆದರೆ ಇದು ಯಾವ ರೀತಿಯಲ್ಲಿ ಇವರು ತಿಳ್ಕೊಂಡಿದ್ದಾರೆ ಅನ್ನೋದು ಅವರು ತಿಳಿಸ್ಬೇಕಂತ ಈ ಮಾಧ್ಯಮದ ಮುಖಾಂತರ ನಾವು ಒಂದು ಮಾತು ಕೇಳ್ತೀವಿ.
ನಿಮ್ಮ ಕಾಲದಲ್ಲಿ ಏನೇನು ಮಾಡಿದ್ದೀರಿ ಅಂತ ತಿಳ್ಕೊಂಡು ಒಂದು ಎಲ್ಲ ದಾಖಲೆ ಸಮೇತ ಬನ್ನಿ, ಒಂದು ಕಂಟಿ ಸರ್ಕಲ್ ವೇದಿಕೆ ಹಾಕಿ ಇಬ್ಬರು ಸೇರಿ ಒಂದು ಜನರಿಗೆ ತಿಳುವಳಿಕೆ ಹೇಳುಮ ಅಂತೇಳಿ ನಮ್ಮ ಶಾಸಕರು ಹಲವಾರು ಸರ್ತಿ ನಿಮಗೆ ಒಂದು ಕರೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ನೀವು ಅದೇ ರೀತಿ ಅದಕ್ಕೆ ಸ್ಪಂದನೆ ಇಲ್ಲ. ಅದಕ್ಕೆ ನಾನು ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಅವರಿಗೆ ಈ ಮೂಲಕ ಕೇಳ್ಕೊಳಕ್ಕೆ ಬಯಸ್ತೇನೆ. ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತ ನೀವು ಹೇಳೋದಕ್ಕಿಂತ ನಮ್ಮ ಶಾಸಕರು ಬಂದ ಮೇಲೆ ಇನ್ನೊಂದು ಸತಿ ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಮತ್ತು ಇನ್ನೂ ಅವ್ರು ಏನು ಈ ಕನಸಿದೆ ಅನ್ನೋದು ಅವರು ಸವಿಸ್ತರವಾಗಿ ಇನ್ನೊಂದು ಸತಿ ಹೇಳ್ತಾರೆ. ಹೀಗಾಗಿ ಅವರ ಎಲ್ಲ ಒಂದು ತಲೆಯಲ್ಲಿ ಇರುವಂಥ ಎಲ್ಲ ದ್ವಿಗುಣಗಳಿಗೆ ಒಂದು ನಾವು ಉತ್ತರವನ್ನು ನೀಡಿದ್ದೇವೆ ಅಂತ ಹೇಳಿ ನಾವು ತಿಳ್ಕೊತೀವಿ. ಮುಂದೆ ನಮ್ಮ ಶಾಸಕರು ಬಂದ ಮೇಲೆ ಇನ್ನೂ ಇದಕ್ಕೆ ಸವಿಸ್ತರವಾಗಿ ಉತ್ತರ ಕೊಡುತ್ತಾರೆ ಅಂತೇಳಿ ಹೇಳಲು ಬಯಸ್ತೀನಿ.
ಅಂದ್ರೆ ಈಗ ಅಭಿವೃದ್ಧಿ ಅನ್ನೋದರ ಇನ್ನೊಂದು ಹೆಸರು ಕಾಶಪ್ಪನವರು ಅಂತಂದು ಇಲ್ಲಿ ಎಲ್ಲ ಇಡೀ ಕ್ಷೇತ್ರಕ್ಕೆ ಗೊತ್ತಿದೆ. ಯಾಕಂದ್ರೆ ಈ ಮೂರು ಪೀರಿಯಡ್ನಲ್ಲಿ ನಮ್ಮ ಮಾಜಿ ಶಾಸಕರು ಮೂರು ಅವಧಿಯಲ್ಲಿ ಶಾಸಕರಾಗಿದ್ರಲ್ಲ, ಇವೇ ಕಾರ್ಯಗಳನ್ನು ಭಾಳ ಬೇಡ. ಮೊನ್ನೆ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಭೂಮಿ ಪೂಜೆ ಮಾಡಿದ್ವಿ, ಗ್ರಾಮೀಣ ಪೊಲೀಸ್ ಠಾಣೆ ಅಂತ. ಮತ್ತು ಅವ್ರಿಗೆ ಯಾವ ಅಭಿವೃದ್ಧಿ ಕಾರ್ಯಗಳು ನೆನಪಾಗಲಿಲ್ಲ ನಮಗೆ. ನಮ್ಮ ಶಾಸಕರು, ನಮ್ಮ ನಾಯಕರ ಇಚ್ಛೆ ಏನೈತೆ ಅಂದ್ರೆ ಈ ಇಳಕಲ್ ನಗರವನ್ನು ಸುಂದರ ನಗರವನ್ನಾಗಿ ಮಾಡ್ಬೇಕಂತ ಹಲವಾರು ಕಾರ್ಯಗಳನ್ನು ಹಾಕಿಕೊಂಡಿದ್ದಾರೆ. ಈಗಾಗಲೇ ನಮ್ಮ ಅಮೃತ್ ಬಿಜ್ಜಲ್ ಅವ್ರು ಹೇಳಿದ್ರಲ್ಲ, ಕೆರೆ ನಿರ್ಮಾಣ ಇರ್ಬೋದು, ಆ ಬ್ರಿಡ್ಜ್ ಎರಡು ಆಲಂಪುರ ಗೇಟ್ ಮತ್ತು ಇಳಕಲ್ ಕೂಡಿಸುವಂಥ ಬ್ರಿಡ್ಜ್ ಇರ್ಬೋದು, ಕ್ರೀಡಾಂಗಣ ಇರ್ಬೋದು, ಧ್ವಜಸ್ತಂಭ ಇರ್ಬೋದು, ಇನ್ನು ಅನೇಕ ಕಾರ್ಯಗಳನ್ನು ಅವ್ರು ಹಾಕಿಕೊಂಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಅಭಿವೃದ್ಧಿ ಕೆಲಸ ಆಗಿಲ್ಲ ಅನ್ನೋದು ಅಂತಂದ್ರೆ ಇದು ಇಡೀ ಇಳಕಲ್ ಜನತೆಗೆ ಗೊತ್ತೈತೆ. ನೀವೇನು ಮಾಡಿರಿ ಅದನ್ನ ಹೇಳ್ರಿ ಮೊದಲ. ಇಂದು ಮೂರು ಅವಧಿಯಲ್ಲಿ ಅಂತಿರಲ್ಲ, ಅದನ್ನು ನೀವು ಹೇಳ್ಬೇಕು. ಅಭಿವೃದ್ಧಿ ಕೆಲಸ ನಾವು ಹೇಳೋದಲ್ಲ, ಈ ಪ್ರತಿ ಸಾಲ ನಾವು ನೋಡ್ತೀವಲ್ಲ ಮಾಧ್ಯಮಗಳಲ್ಲಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾವ, ಈ ಪ್ರಿಂಟ್ ಮೀಡಿಯಾ ಪತ್ರಿಕೆಗಳಲ್ಲಿ ಬರ್ತಾವ. ಭೂಮಿ ಪೂಜೆ ಮಾಡಿದ್ದು ನೋಡಿ ನೋಡಿ ವಿಡಿಯೋಗಳನ್ನು ನೋಡಿ ಮಂದಿ ನಮ್ಗೆ ಎಷ್ಟು ಸಾಕಾಗಿದೆ ಅಂದ್ರೆ ಅಷ್ಟು ಕಾರ್ಯಕ್ರಮಗಳನ್ನು ಹಾಕೊಂಡಾರ ಅವರು. ಇವೆಲ್ಲ ಭಾಳ ಹೇಳೋದ್ರ ಜೊತೆ ಇನ್ನೊಂದು ಮುಖ್ಯವಾಗಿ ಹೇಳೋದೇನಂದ್ರೆ, ನಮ್ಮ ನಾಯಕರು ಜಾತ್ಯತೀತ ನಾಯಕರು, ಯಾವುದೇ ಧರ್ಮ, ಜಾತಿ, ಬಡವ, ಶ್ರೀಮಂತ, ಲಿಂಗಭೇದ ಅಂದ್ರೆ ಯಾವುದೂ ಇರಲಾರ್ದೇ ಎಲ್ಲದಕ್ಕೂ ಎಲ್ಲ ಜಾತಿ ಧರ್ಮಗಳನ್ನು ಸಮಾನವಾಗಿ ತೆಗೆದುಕೊಂಡು ಹೋಗುವಂಥ ನಾಯಕರಂದ್ರೆ ವಿಜಯನಾಥ್ ಕಾಶಪ್ಪನವರು ಮತ್ತು ಅವ್ರ ಕುಟುಂಬ. ಯಾಕಂದ್ರೆ ಈಗಾಗಲೇ ನಾವು ನೋಡಿದ್ದೀವಿ. ಅವರು ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಪ್ರಥಮ ಆಯ್ಕೆ ಅವ್ರ ಚುನಾವಣೆ ಮುಗಿದ ತಕ್ಷಣ ಫಸ್ಟ್ ಅವರಿಗೆ ಸನ್ಮಾನ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓಣಿಯಲ್ಲಿ. ಅಲ್ಲಿ ಅವರು ಅವತ್ತೇ ಹೇಳ್ಬಿಟ್ರು, ಈ ಅಂಬೇಡ್ಕರ್ ಕಾಲೋನಿನ ನಾನು ದತ್ತಕ್ಕೆ ತೊಗೊಳ್ತೀನಿ ಮತ್ತು ಅಂಬೇಡ್ಕರ್ ಮೂರ್ತಿಯನ್ನು ಇಲ್ಲಿವರೆಗೂ ನಿರ್ಮಾಣ ಮಾಡಿಲ್ಲ, ಎಷ್ಟು ವರ್ಷ ಆಯ್ತು ಸ್ವತಂತ್ರ ಬಂದ ನಂತರ. ಮತ್ತು ಎಲ್ಲ ದೊಡ್ಡ ದೊಡ್ಡ ನಾಯಕರು ಇಲ್ಲಿ MLAಗಳು ಮಂತ್ರಿಗಳಾಗಿದ್ದಾರೆ, ಆದರೆ ಯಾರೂ ಮಾಡಲಾರ ಕೆಲಸನ ಅವರು ಅವತ್ತೇ ಒಂದು ವಾಗ್ದಾನ ಮಾಡಿದ್ರು. ಏನಂದ್ರೆ, ಇದೇ ಈ 14ನೇ ತಾರೀಕು ಈ ವರ್ಷ ಬರ್ತಕ್ಕಂಥ ಜಯಂತಿ ಒಳಗೆ ಒಂದು ಸುಮಾರು 10 ಫೀಟ್ ಅಡಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಕೂಡಿಸಿ ಅದು ಉದ್ಘಾಟನೆ ಮಾಡೇ ಮಾಡ್ತೀವಿ. ಅದು ಇನ್ನೊಂದು ಮುಖ್ಯ ಯಾವುದು ವಿಷಯ ಅಂದ್ರೆ, ಅದರದ ವೆಚ್ಚ 22 ಲಕ್ಷ. ಅದನ್ನು ಅವ್ರು ಸ್ವಂತ ಹಣ ಕೊಟ್ಟಾರ.
ಸ್ವಂತ ತಮ್ಮ ತಮ್ಮ ಜೇಬಿನಿಂದ, ಅಂದ್ರೆ ಸ್ವಂತವಾಗಿ ಭರಿಸಿರ್ತಕ್ಕಂಥ ಹಣ. ನಾ ಹೇಳೋ ಉದ್ದೇಶ ಇಷ್ಟ, ಅವರು ಯಾವ ಜಾತಿ ಧರ್ಮ ಆಧಾರದ ಮೇಲೆ ಮಾಡಿಲ್ಲ ಅವರು. ಹಂಗೆ ನಿಮ್ಮದಿಲ್ಲ. ಈ ದರ್ಗಾದ ಬಗ್ಗೆ ಮಾತಾಡ್ರಲ್ಲ, ಭಾಳ ವಿಚಿತ್ರ ಅನ್ಸುತ್ತೆ, ನಗು ಬರುತ್ತೆ. BJP ಅಂದ್ರೆ ಮುಸ್ಲಿಂ ವಿರೋಧಿ ಪಕ್ಷ, ಅದ್ರಾಗ ಏನು ಯಾವ ಎರಡು ಮಾತಿಲ್ಲ. ಅಂಥದ್ರೊಳಗೆ ಎಂದೂ ಕಾಣಲಾರ್ದು ಎಂದೂ ಕೇಳಲಾರ್ದು ದರ್ಗಾದ ಬಗ್ಗೆ ಮಾತಾಡ್ಯಾರ. ದರ್ಗಾಕ್ಕೆ ಹೊರ ಹೋಗ್ಯಾರ ಗೊತ್ತಿಲ್ಲ. ನಾವ್ ಎರಡು ಸಲ ಹೋಗಿ ನಮ್ಮ ನಾಯಕರಿಗೆ, ನಮ್ಮ ನಾಯಕರು ಪದೇ ಪದೇ ವಿಸಿಟ್ ಮಾಡ್ತಾನೆ ಇರ್ತಾರೆ. ಬರೀ ಕೇವಲ ದರ್ಗಾ ಅಂತಲ್ಲ, ಎಲ್ಲ ಅವರು ಧಾರ್ಮಿಕ ಕ್ಷೇತ್ರಗಳಿಗೆ ಎಲ್ಲ ಧರ್ಮದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಯಾವಾಗಲೂ ಭಾಗವಹಿಸ್ತಾ ಇರ್ತಾ ಇದ್ದಾರೆ. ಮೊದಲು ನೋಡ್ತಾ ಇದ್ವಲ್ಲ ನಾವು, BJP ಸರ್ಕಾರ ಅಧಿಕಾರದಾಗಿದ್ದಾಗ ಒಂದು ನಮಾಜ್ ಮಾಡ್ಬೇಕಾದ್ರೆ ಒಂದು 8-10 ಮಂದಿ ಪೊಲೀಸರು ಇರ್ತಿದ್ದಾರೆ. ನಮ್ಮ ತಟಗಾರವರು ನಮ್ಮ ಸಹೋದರ ಸಾಕಷ್ಟು ಸಲ ಹೇಳ್ಯಾರ. ಈಗ ನೋಡ್ರಿ ಎಷ್ಟು ನಿಮ್ಮ ಸ್ವಾತಂತ್ರ್ಯ, ನಿಜವಾದ ಸ್ವಾತಂತ್ರ್ಯ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ಸ್ವಾತಂತ್ರ್ಯ ನಾವು ನೀವು ಈಗ ಅನುಭವಿಸಕತ್ತೀರಿ. ಅಂದ್ರ ಇಂಥ ಒಂದು ಕ್ರಿಯಾಶೀಲ ನಾಯಕರಿಗೆ ಸುಮ್ಮನೆ ಒಂದು ಏನಾರು ಒಂದು ಭ್ರಷ್ಟಾಚಾರ, ಯಾವುದೇ ಆರೋಪ, ನೀವು ಭ್ರಷ್ಟಾಚಾರ ಹೇಳಿದ್ರಲ್ಲ, ಹಂಗಿದ್ರೆ ತಂದು ಕುಂದು ನೀವು ಬರೆಯಲ್ಲ. ನಮ್ಮ ಶಾಸಕರು ಸಾಕಷ್ಟು ಬಾರಿ ಆಹ್ವಾನ ಕೊಟ್ಟರು, ಕಂಟಿ ಸರ್ಕಲ್ಗೆ ಎರಡು ಇದು ಹಾಕೋಣ, ಒಂದು ವೇದಿಕೆ ಹಾಕೋಣ, ಚರ್ಚೆ ಮಾಡಮ್ಮ, ನಿಮ್ಮ ಅಭಿವೃದ್ಧಿ ಕೆಲಸ ನೀವು ಹೇಳ್ರಿ, ನಮ್ದು ನಾವು ಹೇಳ್ತೀವಿ ಅಂತ. ಅದು ಒಂದು ಕ್ರೀಡಾ ಒಂದು ಮನೋಭಾವನೆಯಿಂದ ಮಾಡಿರಲ್ಲ, ಅದೇನು ದೊಡ್ಡ ತಪ್ಪಲ್ಲ. ಅದಕ್ಕೆ ಬಿಟ್ಟು ಸುಮ್ಮನೆ ಇಲ್ಲ ಸಲ್ಲದ ಆಧಾರ ರಹಿತ ಆರೋಪ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥ ಮಾಜಿ ಶಾಸಕರು ಸುಮ್ಮನೆ ಆರೋಪಕ್ಕಾಗಿ ಆರೋಪ ಮಾಡೋದು ಅರ್ಥ ಇಲ್ಲ. ಆರೋಪ ಮಾಡಿದ್ರು ಯಾರು ನಂಬತಕ್ಕಂಥ ಸ್ಥಿತಿಯಲ್ಲಿ ಜನತೆ ಇಲ್ಲ. ಯಾಕಂದ್ರೆ ನಮ್ಮ ನಾಯಕರಾದಂಥ ವಿಜಯಾನಂದ ಕಾಶಪ್ಪನವ್ರ ಬಗ್ಗೆ ಇಡೀ ಕ್ಷೇತ್ರ ಜನತೆಗೆ ಸಾಕಷ್ಟು ಮನವರಿಕೆ ಮಾಡಿಕೊಂಡು ಬಿಟ್ಟಿದ್ದಾರೆ. ಕೇವಲ ಇಳಕಲ್ ಹುನಗುಂದಂತಲ್ಲ, ಇಡೀ ಕ್ಷೇತ್ರದಾಗ ನಾವು ನೋಡ್ತಾ ಇರ್ತೀವಲ್ಲ, ಪ್ರತಿಯೊಂದು ಹಳ್ಳಿ ಹಳ್ಳಿ ಸಹಿತ ರೋಡ್ ಇರ್ಬೋದು, ಕುಡಿಯೋ ನೀರು ಬರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಸಮತೋಲನ ಕಾಪಾಡಿಕೊಂಡು ಎಲ್ಲ ಕ್ಷೇತ್ರದ ಜನರಿಗೆ ಒಳ್ಳೆಯದನ್ನು ಬಯಸ್ತಕ್ಕಂಥ ನಮ್ಮ ನಾಯಕರ ಬಗ್ಗೆ ಹಿಂಗೆ ಅಲ್ಲ ಸಲ್ಲದ ಆರೋಪ ಮಾಡಬೇಡ್ರಿ ಅಂತ ಸಣ್ಣ ತನಕ ನೀವು ಎಳಿಬಾಡ್ರಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಬೇಡ, ಇವತ್ತು ಸಾಹೇಬರು ಮಾತಾಡ್ತಾರೆ, ಮಾತಾಡಿಂದ
ಈ ಕೊನೆಯದಾಗಿ ನಮ್ಮ ನಗರಸಭೆ ಅಧ್ಯಕ್ಷ.
ಇವತ್ತು.
ಶ್ರೀ ಹುನಗುಂದ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ವಿರುದ್ಧವಾಗಿ ಮಾಜಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ಆರೋಪ ಮಾಡಿದ್ದಾರೆ. ಇದು ತಪ್ಪಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಜನರಿಗೆ ತಪ್ಪು ಕಲ್ಪನೆ, ತಪ್ಪು ತಿಳುವಳಿಕೆಯನ್ನು ನೀಡಬಾರ್ದು. ಗೊತ್ತಿದ್ರೆ ಹೇಳಬೇಕು, ಇಲ್ಲಿಕಂದ್ರೆ ಸುಮ್ಮನೆ ಇರಬೇಕು. ಮಾಡಿದ್ದ ಕೆಲಸಗಳ ಬಗ್ಗೆ ಅಪ್ರಚಾರವನ್ನು ಮಾಡಬಾರ್ದು ಅಂತ ಹೇಳ್ತೀನಿ. ನಾನು ಕೂಡ KDP meeting ಒಳಗೆ ನಾನು ಭಾಗವಹಿಸಿದ್ದೆ. ಅಲ್ಲಿ ಸಾಕಷ್ಟು ಇಲಾಖೆ ಅಧಿಕಾರಿಗಳು ಕೂಡ ಬಂದಿದ್ದರು. ಅಲ್ಲಿ ಯಾವ ವಿಷಯ ಚರ್ಚೆ ಆಯ್ತಂದ್ರೆ, ಈ NA ಇರ್ತಾವಲ್ಲ, ಅಲ್ಲಿ ಏನಪ್ಪ ಅಂತಂದ್ರೆ ಬೇಸಿಕ್ ನೀಡ್ಸ್ ಬೇಕು ಮೊದಲು. ರಸ್ತೆ ಇರ್ಬೋದು, ಆಮೇಲೆ ಕುಡಿಯೋ ನೀರು ಇರ್ಬೋದು, ಲೈಟಿನ ಕಂಬ, ಇಂಥವೆಲ್ಲ ಇದ್ದು ಅಂದ್ರೆ ಅದು ಲೇಔಟ್ ಮಾಡೋಕೆ ಒಂದು ಉತ್ತರ ಕೊಡೋಕೆ ಅವಕಾಶ ಇರುತ್ತೆ. ಇಲ್ಲಿ ಏನಪ್ಪ ಅಂತಂದ್ರೆ ಇವರು ಜನರು ಏನು ಮಾಡ್ತಾರಪ್ಪ ಅಂದ್ರೆ 15-20 ಲಕ್ಷ ರೂಪಾಯಿ ಪ್ಲಾಟ್ ಯಾರು ಬಡವರು ತೊಗೊಳಂಗಿಲ್ಲ, ಬಟ್ ಶ್ರೀಮಂತರೇ ಆ ಪ್ಲಾಟ್ಗಳನ್ನು ತೊಗೋತಾರ. ತೊಗೊಂಡು ಏನು ಮಾಡ್ತಾರೆ, ಆಮೇಲೆ ನಗರಸಭೆ ಅಲ್ಲಿ ವಾರ್ಡಿನಂಥ ಸದಸ್ಯರಿಗೆ ಏನಪ್ಪ ಅಂತಾರೆ ಕಿರಿಕಿರಿ, ನಮ್ಮ ವಾರ್ಡ್ ಒಳಗೆ ರಸ್ತೆ ಇಲ್ಲ ರೀ, ನಮ್ಗೆ ಕುಡಿಯೋ ನೀರಿಂದ ಸಮಸ್ಯೆ ಆಗೈತಿ, UGD ಮಾಡಿಕೊಡ್ರಿ ಅಂತ ಹೇಳ್ತಾರೆ. ಬಟ್ ಇವರು ಎಲ್ಲ ಎಜುಕೇಟೆಡ್ ಪೀಪಲ್ಸ್ ತೊಗೊಂತಾರಲ್ಲ, 15-20 ಲಕ್ಷ ರೂಪಾಯಿ ಪ್ಲಾಟ್ ಕೊಟ್ಟು ತೊಗೋಬೇಕಾದ್ರೆ ಇವ್ರು ವಿಚಾರ ಮಾಡಬೇಕು. ಅದಕ್ಕೆ ನಮ್ಮ ಶಾಸಕರು ಏನು ಹೇಳಿದ್ರು, ಆ ಥರ ಏನ ಹಿಂಗೆಲ್ಲ ಕಿರಿಕಿರಿ ಆಗ್ತಾವೆ ರಸ್ತೆ ಇವೆಲ್ಲ ನಗರಸಭೆ ಅಧ್ಯಕ್ಷರಿಗೆ ಆಗಲಿ ಅಥವಾ ಈ ಸದಸ್ಯರು ವಾರ್ಡ್ ಮೆಂಬರಿಗೆ ಕಿರಿಕಿರಿ ಮಾಡ್ತಾರೆ. ಅಂಥವು ಹೊಸ ಲೇಔಟ್ಗಳಿಗೆ ಯಾವುದೋ ಒಂದು ಬೇಸಿಕ್ ನೀಡ್ಸ್ ಇಲ್ಲಾರ್ದವ್ರಿಗೆ ಅಂಥವ್ರಿಗೆ ಉತ್ತಾರ ಕೊಡಕ್ಕೆ ಹೋಗಬ್ಯಾಡ್ರಿ ಅಂತೇಳಿ ಬಹಿರಂಗವಾಗಿ ಹೇಳಿದರು. ಇದನ್ನು ತಾವು ಯಾವ ರೀತಿ ತಾವು ತಿಳ್ಕೊಂಡೇನೋ ನಮ್ಗೆ ಗೊತ್ತಾಗವಲ್ತು. ಶಾಸಕರ ಅಭಿವೃದ್ಧಿ ಈಗಾಗಲೇ ಎಲ್ಲರೂ ಪ್ರತಿಯೊಬ್ಬರು ಭೇಟಿಯಾದವರು ಹೇಳ್ತಾರೆ ಭಾಳ ಅಭಿವೃದ್ಧಿ ಆಗಾಕತ್ತೈತಿ ತಮ್ಮ ಅವಧಿಯಲ್ಲಿ ಅಂಥೇಳಿ. ಒಂದು ಎತ್ತರವಾದ ಧ್ವಜಸ್ತಂಭ ಇರ್ಬೋದು, ಆಮೇಲೆ ಇಂಡೋರ್ ಔಟ್ಡೋರ್ ಸ್ಟೇಡಿಯಂ ಇರ್ಬೋದು, ಈಜುಕೊಳ ಇರ್ಬೋದು, ಕೆರೆ ನಿರ್ಮಾಣ ಇರ್ಬೋದು, ಒಂದು ಮಕ್ಕಳಿಂದ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಯುವಕರಿಗೆ ಆಮೇಲೆ ಬಡವರಿಗೆ ಮನೆ ಕೊಡೋದಾಗಿರ್ಬೋದು, ಪ್ರತಿಯೊಂದು ಸಮುದಾಯದ ಜನರಿಗೂ ಕೂಡ ಯಾವುದೇ ಒಂದು ಸಮುದಾಯಕ್ಕೂ ಒಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿಯಿಂದ ಮಾಡಾಕ್ತಾರೆ. ಸಮುದಾಯ ಭವನಕ್ಕೆ ತಮ್ಮ ಅನುದಾನ ಕೊಡೋದಾಗಿರ್ಬೋದು, ಯಾವುದೇ ಒಂದು ಜಾತಿಯನ್ನು ಸರಿ ಸಮಾನವಾಗಿ ನೋಡ್ತಾ ಇದ್ದಾರೆ. ಯಾವುದೋ ಒಂದು ಯಾವುದೇ ರೀತಿ ತಾರತಮ್ಯ ಮಾಡ್ತಾ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂಥ ಶಾಸಕರು ನಮಗೆ ಸಿಕ್ಕಿದ್ದು ಹುನಗುಂದ ಮತಕ್ಷೇತ್ರದಲ್ಲಿ ನಮಗೆಲ್ಲರಿಗೂ ಸಿಕ್ಕಿದ್ದು ನಮ್ಮ ಪುಣ್ಯ. ಅವರಿಂದ ಇನ್ನೂ ಸಾಕಷ್ಟು ಕೆಲಸಗಳು ಆಗ್ತಾವು. ಬಟ್ ಮಾಜಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ಈ ರೀತಿ ಆರೋಪ ಮಾಡುವುದು ತಪ್ಪಂತ ಹೇಳಿ.